ಶಕ್ತಿ ದೇವರಾದ ಹನುಮಾನ್ ದೇವರ ಪಾದರೂ ನೇಮಿಸುತ್ತ ಇವತ್ತಿನ ಕಲ್ಲೂಳಿ ಪಟ್ಟಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವೀರ ಸಂಗೊಳ್ಳಿ ಗಾಯಗಳ ಮೂರ್ತಿ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಕಲ್ಲೋಳಿ ನಗರದ ಎಲ್ಲ ಹಿರಿಯರೇ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳೇ ತಮ್ಮ ಎಲ್ಲರೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ ಆ ದೇವರು ಭಗವಂತ ನಮ್ಮೆಲ್ಲರಿಗೂ ಹೋಲಾಟ ಮಾಡೋದು ದೇವತೆ ನಾನು ಪ್ರಾರ್ಥನೆ ಮಾಡ್ಕೋತೀನಿ ಯಾಕಂದ್ರೆ ಇವತ್ತು ನೋಡಿ ಎಲ್ಲ ಎಂಟಾಗಿ ದಿನ ಅಂದರೆ ಸಂಗೋಳಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಈ ದೇಶಕ್ಕೆ ಹೋರಾಟ ಮಾಡಿದಂಥ ಪ್ರಾಂತಿ ಸಂಗೋಳಿ ನಾಯನವರ ಮೂರ್ತಿ ಉದ್ಘಾಟನಾ ಸಮಾರಂಭ ಮಾಡುವಂಥ ಸೌಭಾಗ್ಯ ನಾವು ವೀರದ ಹುತರಿನ ಉದ್ರಾಟ ಮಾಡಿದೀವಿ ಇವತ್ತು ನಾವು ಸ್ವತಂತ್ರ ದಿನ ಕೆಲವೊಳ ಮಾಡ್ತಂದ್ರೆ ನಮ್ಮೆಲ್ಲರ ಪುಣ್ಯ ಭಾಗ್ಯ ಕೇಳಿ ನಾವು ಭಾವಿಸ್ತೀವಿ ಅದಕ್ಕೆ ಇಂಥ ಒಂದು ಅವಕಾಶ ಸಿಗ್ತಕ್ಕ ನಾವು ಪೂರ್ಣ ಜೊತೆ ಭಾವಿಸ್ತೀವಿ ಅದಕ್ಕೆ ನಾನು ಯಾಕಂದ್ರೆ ವೀರ ಸಂಗೋಧ ಮೂರ್ತಿ ಮಾಡಿದಂತ ಹಾಲು ಮಕ್ಕಳ ಸಮಯ ಎಲ್ಲ ಹಿರಿಯರಿಗೆ ಮತ್ತು ಅದಕ್ಕೆಲ್ಲ ಸಹಕಾರ ಮಾಡಿದಂಥ ಎಲ್ಲದರ ಅನಂತನಂತ ಕೋಟಿ ನಮಸ್ಕಾರ ಭಾಳ ಆಗಿದೆ ಇಷ್ಟ ನಾವೆಲ್ಲ ಸಂಗೋಧನೆ ಮೂರ್ತಿ ಅಂತ ಕೆಲಸ ಮಾಡಿದ್ದೀರಿ ಅದಕ್ಕೆ ಸಮಾಜದ ಎಲ್ಲ ಬಂಧುಗಳನ್ನ ಹಿಡಿದು ನಾನು ಎಲ್ಲ ಕಡೆಯೂ ಕರೆಸೆ ಆದ್ರೆ ಇನ್ನೂ ಹೊರಗಿನ ನನಗೆ ಬಂದಿರೋಕ್ಕಿಲ್ಲ ಪೂಜೆ ಸ್ವಾಮೀಜಿ ಅವರು ಈಗ ಬರ್ತಾ ಇದೆ ಒಂದ್ಸಲ ಮತ್ತೊಂದ್ಸಲ ಅಂದ್ರೆ ಪುರುಳಿದ ಪೂಜೆ ಕಾರ್ಯಕ್ರಮ ಸಮಾಜದಲ್ಲಿ ಅಂತ ಹೇಳುತ್ತೆ ನಾವೆಲ್ಲರೂ ಇವತ್ತು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ಭಾರತದಲ್ಲಿ ನಾವೆಲ್ಲ ಇದು ಅಂದ್ರೆ ಇದಕ್ಕೆಲ್ಲ ಅನೇಕ ಮಹಾನಗಲ್ಲ ಹೋರಾಟ ಮಾಡಿ ನನಗೆ ಎಲ್ಲ ತಂದು ಕೊಟ್ಟಿದ್ದಾರೋ ಅದಕ್ಕೆ ನಾವು ಮುಂದಿನ ನಿರ್ಮಾಣದಲ್ಲಿ ಕೊಟ್ಟಂತೆ ಎಲ್ಲ ಈ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ನಿಮ್ಮ ಮುಂದೆ ದೇಶದ ಭವಿಷ್ಯದ ಎಲ್ಲರೂ ಈ ದೇಶ ಕೊಟ್ಟಬೇಕು ಉಳಿಸ್ಬೇಕು ಬೆಳೆಸಬೇಕು ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡೋಕೆ ತಮ್ಮಲ್ಲಿ ಕಳಕಳಿಂದ ನಾವು ವಿನಂತಿ ಮಾಡ್ಕೊತೀನಿ ಯಾಕಂದರೆ ನಮ್ಮ ದೇಶ ಏನು ಎಪ್ಪತ್ತೆಂಟು ಸಾವಿರ ಇವತ್ತು ದೇಶದಲ್ಲಿ ನಾವೆಷ್ಟು ಸಾಕಷ್ಟು ಜಾತಿ ಜನರು ಇವತ್ತು ಕೂಡಿ ಒಂದಾಗಿ ನಾವೆಲ್ಲರೂ ಹಿರಿಯರ ಹೋರಾಟ ಮಾಡಿದಂತ ಸ್ವತಂತ್ರ ಹೋರಾಟ ನೋಡ್ತೀರಿ ಅಲ್ಲಿ ಸ್ವಲ್ಪ ದಿವಸ ಒಂದು ಸ್ವತಂತ್ರ ದೇಶದ ಹೊಡಿತಾವು ಜಗಳ ಆಗ್ತಾವು ಎಪ್ಪತ್ತೆಂಟು ನೂರ ನಲವತ್ತೈದು ಕೋಟಿ ದೇಶದಲ್ಲಿ ಇವತ್ತು ನಮ್ಮ ದೇಶ ಇನ್ನೂ ಮುಂದೆ ನಮ್ಮ ದೇಶದ ಹೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸುಮಾರು ಐಕನ ಹತ್ತು ವರ್ಷ ಆಳಿದವರು ಇನ್ನೂ ಐದು ನಮ್ಮ ಭಾರತ ದೇಶ ಇನ್ನೂ ಗಟ್ಟಿಯಾಗಿ ಕಟ್ಟಿ ಬೆಳೆಸಿ ಈ ಭಾರತ ಇನ್ನೂ ದೇಶ ಮಟ್ಟಕ್ಕೆ ಕೆಲಸ ಭಗವಂತ ಮೋದಿ ಇನ್ನೂ ಈ ವೇದಿಕೆ ಮುಖಾಂತರ ಪ್ರಾರ್ಥನೆ ಮಾಡೋದ್ರೆ ನಾವೆಲ್ಲರೂ ಕನ್ನಡ